Dadamma Dudaki ಪಾವ್ಶೇರ್ ಅಡಕಿ, ನಮ್ಮಮ್ಮ ಕೊಟ್ಟಾಳ ಚೂರ್ ಚೂರ್ ಅಡಕಿ.
ಶೋ ಯಾಕೆ ಹಿಂಗೆ ನಿಂತೆಲ್ಲ ಮುಂಜ್ ಮುಂಜಾನೆ? ಕೆಲಸ ಬೊಗ್ಸಿ ಏನಿಲ್ಲ ನಿನಗೆ?
ಯವ್ವ, ಯಾಕೆ ನನ್ನ ಹೆಸರು ಸತ್ಯವಂತ ಇಟ್ರಿ?
ಇದ್ಯಾಕೆ ಈಗ ಬಂತು ನಿನ್ ತಲ್ಯಾಗ?
ಹೇಳಲ್ಲ, ಏನಾರ ಕಾರಣ ಇರ್ಬೇಕಲ್ಲ.
ಸೌದತ್ತಿ ಎಲ್ಲವಾಗ ಬೇಡ್ಕೊಂಡಿದ್ದೆ. ಆಕಿಂದ ಇನ್ನೊಂದು ಹೆಸರ ಸತ್ಯವ್ವ ಅಂದ್ರ ಜೋಗುಳ ಬಾಯಿ ಸತ್ಯವ್ವ. ನಿನ್ನ ಜಡಿನೂ ಎಲ್ಲ ಅವ್ನ ಗುಡ್ದಾಗ ತಗ್ಸಿದ್ದು.
ಸತ್ಯನ ಹೇಳ್ತಿದ್ಲ ನವ ಆ ತಾಯಿ ಎಲ್ಲವ್ವ.
ಆಕೆ ನಡ್ಕೊಳ್ಳೋರ್ಗೆ ಗೊತ್ತು ತಾಯಿ ಎಷ್ಟು ಸತ್ಯ ಉಳ್ಳಕ್ಕೆ ಅದಳ ಅಂತ. ಹೋಗಿ ಗಿರಣಿ ಬಿಸ್ಕೊಂಬ, ಮಧ್ಯಾಹ್ನದಾಗ ಕರೆಂಟ್ ತೆಗಿತಾನ.
ಯವ್ವ, ನಾ ಏನ ಹೇಳ್ಬೇಕು ನಿನಗ?
ನೀನು ಮಾರಿ ನೋಡ್ದಾಗ ಗೊತ್ತಾಯ್ತು ನನಗ. ಹೋಗು, ಸಾಸಿವೆ ಜೀರಿಗೆ ಡಬ್ಬ್ಯಾಗ ನೂರು ರೂಪಾಯಿ ಇಟ್ಟಿನಿ, ತಗೋ ಹೋಗು. ಸಿಕ್ಕಂಗೆ ಖರ್ಚು ಮಾಡಬೇಡ, ನೋಡಿ ಮಾಡಿ ಖರ್ಚು ಮಾಡು.
ರೊಕ್ಕ ಹರ್ಕತ್ತಿಲ್ಲ ನನಗ.
ಏನಿದ್ ಮುಂಜ್ ಮುಂಜಾನೆ ಹೇಳಾರ ಹೇಳು.
ನಾನು ಗಿರ್ನಿ ಶಂಕರಪ್ಪನ ಮಗ ಮಲ್ಲೂನ್ ಲವ್ ಮಾಡಾತೀನಿ.
ಏನು ಗಿರಣಿ ಮಲ್ಯನ್ ಲವ್ ಮಾಡಕತ್ಯ? ಹಾ, ಇಟ್ಟ ನೀ ತಡಿಯಲ್ಲ ನನ್ನ ಎದುರಿಗೆ, ನನ್ನ ನನ್ನ ಎದುರಿಗೆ ಇಟ್ಟೆಲ್ಲ ಹೇಳಂತದು ಧೈರ್ಯ ಬಂತ ನಿನಗ?
ಬಿಡಬೆ ಯವ್ವ, ಬಿಡಬೆ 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 ಬಿಡಬೆ
ಇಟ್ಟು ಹೇಳೋ ಧೈರ್ಯ ಬಂತ ನಿನಗ? ಆ ಇಷ್ಟೆಲ್ಲ ಹೇಳೋ ಧೈರ್ಯ ಬಂತ?
ಬಿಡಬೆ.
ದಿನ ನೀನು ಬಿಸಾಕ್ ಹೋಕ್ಕಿನ್ ಬೇಯವ, ಬಿಸಾಕ್ ಹೋಕ್ಕಿನ್ ಬೇಯವ ಅಂದ್ರ ನನ್ನ ಮಗಳು ಹೋಗಿ ಬಿಸ್ಕೊಂಡ್ ಬರ್ತಾಳ, ಎಷ್ಟು ಜವಾಬ್ದಾರಿ ಅಂತ ನಾನ್ತೀನಿ. ನೀ ಬಿಸಾಕ್ ಹೋಗಿದ್ದಿಲ್ಲ ಲೇ, ಅಲ್ಲಿ ಬೆವ್ರು ಸುರ್ಸಕ್ ಹೋಗಿದ್ದೆ, ಬೆವ್ರು ಬೆವ್ರು ಸುರ್ಸಕ್ ಹೋಗಿದ್ದೆ ಅಲ್ಲಿ. ಹಾ, ಇವತ್ತು ಸತ್ತಲ್ಲೇ ನೀನು ನನ್ನ ಕೈಯೋ, ಸತ್ತಲೇ ಸತ್ತಲೇ ಸತ್ತಲೇ.
ಯವ್ವ, ನಾನು ಮಾಡಕ್ ಹೋಗ್ಬೇಡ. ನಾ ಸತ್ಯ ಹೇಳಿದ್ ನಂಬಂಗಿಲ್ಲ ಅಲ್ಬೇ ನೀನು.
ಹಾ
ಅವ್ವ, ಇನ್ನೂ ಮಟನು ಅಂತದೇನ್ ಕೆಲಸ ಮಾಡಿಲ್ಬೆ.
ಹ್ಮ್ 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 ಏನು ಸತ್ಯ ಹೇಳ್ತಿಲ್ಲ?
ನಾ ಸತ್ಯ ಹೇಳಿದ್ರೆ ಹೊಡಿತಿಯಲ್ಬೆ.
ಕೈಗೆ ಬಂದ ಮಗಳಂತ ಇಲ್ಲಿವರೆ ಸಲಿಗೆ ಕೊಟ್ಟಿದ್ದಕ್ಕ ಏನ್ ನಡ್ಸಿದ್ ನೀನು? ಏನ್ ನಡ್ಸಿದಿ ಏನ್ ನಡ್ಸಿದಿ ಹೇಳ್ಬೇಕ್ನಿ. ಹಾ, ಮಲ್ಯಲ್ಲ ನೀನು ಕೂಡ ಕೊಂದ್ ಬಿಡ್ತೀನಿ. ಅವನ ಹೆಣ ಎತ್ತಲಿ, ಅವನ ಅವನು ಮುಂಡ ಮುಚ್ಚಲಿ, ನೀನು ದಂಡಿ ಕಟ್ಲಿ.
ಅಮ್ಮ ಬರ್ಲಿ ನಿಮ್ಮಣ್ಣ, ಹೇಳಿ ನಿನ್ನ ಕಾಲ ಮುರಿಸ್ತೀನಿ. ನಮ್ಮ ಕೈಯಿಂದ ನಿನ್ನ ಮದುವೆನ ಮಾಡೋದು ಆಗಂಗಿಲ್ಲ ಅಂತ ತಿಳಿದೇನು? ಹಾ, ಏ ನಾಚಿಗೆಟ್ಟವಳ, ನಡಿ ಒಳಗೆ.
ಯವ್ವ ಹಂಗಲ್ಬೇ,
ಉಸಿರೆತ್ತಿದೆ ನಿನ್ನ ಕುತ್ತಿಗೆನೇ ಹಚ್ಕೊತೀನಿ. ಬರ್ಲಿ ನಿಮ್ಮಣ್ಣ,
ಅಣ್ಣಾಗ ಹೇಳ್ಬೇಡವ್ವ.
ಹೇಳಬೇಡ, ಇರ್ಲಿ, ನಡಿ ಒಳಗ ನಡಿ.
ಏ ಸೇರ್ ಅದಾವೆ? ಎಲ್ಲಿ ತೊಗೊಂಡ್ರಿ ಜೋಳ? ಜೋಳ ಹಾಂ ಸಣ್ಣಗ ಬೀಸಾಕತ್ತೀನಿ ಬೇ ನಾನು. ಒಳ್ಳೆ ಮುಳ್ಳೆ ಕರೆಂಟ್ ಹೋಗೋದು ಬರೋದು ಮಾಡ್ತಾವ ಬೇ. ಆಯಕ ಒಳ್ಳೆ ಮುಳ್ಳೆ ಕರೆಂಟ್ ಹೋಗೋದು ಬರೋದು ಮಾಡ್ತಾವ. ಒಳ್ಳೆ ಮುಳ್ಳೆ ಕರೆಂಟ್ ಹೋಗೋದು ಬರೋದು ಮಾಡ್ತಾವ. ನಮಗೂ ಏನು ಲಾಭ ಇಲ್ಲ.
ಹಾಂ ಹಾಂ
ಹಾ ಹಾ, ಎಲ್ಲಿಂದ ಬರ್ತಾವ ನೀವು?
ಮಲ್ಲು ಮಲ್ಲು, ಏ ಮಲ್ಲು,
ನೀ ಬಂದಿದ್ದು ನನಗೆ ಗೊತ್ತಾಗಲಿಲ್ಲ. ಆಯ್ತು, ಗಿರಣಿ ಸೌಂಡ ನಿನ್ನ ಮಾತೇ ಕೇಳಿಸ್ಲಿಲ್ಲ ನನಗೆ.
ನನ್ನ ಮಾತು ಎಲ್ಲಿ ಕೇಳುತ್ತ ನಿನ್ ಕಿವಿಗೆ?
ಕರೆಂಟ್ ಹೋದು.
ನಿನ್ ಜೊತೆ ಮಾತಾಡ್ಬೇಕು.
ಸರಿ
ಸರಿ. ಈಗ ಕಿವ್ಯಾನ್ ತೆಗಿತೀಯೇನ?
ಹಾಂ
ಬರೇ ಜಾನಪದ ಸಾಂಗ್ ಕೇಳ್ಕೊಂಡ್ ಕುಂತ್ಬಿಡ. ಕಿವ್ಯಾನ್ ತೆಗಿಯದ ಬರೇ ಜಾನಪದನ
ಹಾಂ
ಏನ್? ಹೇ ಹೇ
ನಿಮಗೆ ಸಿನಿಮಾ ಹಾಡು ಹೆಂಗೆ ಇಷ್ಟ, ನಮಗೆ ಜನಪದ ಅಷ್ಟೆ, ಜನಪದ ಇಷ್ಟ ನಮಗೆ. ಏನಾಯ್ತು?
ಮನ್ಯಾಗ ನಂದು ನಿಂದ ಮ್ಯಾಟ್ರ್ ಹೇಳಿದೆ ಅವನ್ ಮುಂದೆ.
ಏನಂದ್ರೆ
ಅವ್ವ ಮನ್ ಕೈಲೇ ಬೆನ್ನಿಗುದಿದ್ಲು, ಇನ್ನೂ ಬ್ಯಾನ್ ಆಗತೈತಿ.
ಭಾಳ ಪಟ್ಟಾಗೈತನ?
ಹ್ಮ್ ಅಪ್ಪ ಹೇಳ್ತೇನಿ ಅಣ್ಣ ಹೇಳ್ತೇನೆ ಅಂತ ಹೆದರ್ಸಾತಾಳ. ನೀ ಹುಷಾರಾಗಿರ.
ನಾ ಯಾಕೆ ಹುಷಾರಿರಲಿ, ನಿಮ್ಮ ಮನೆ ಕಡೆ ತಲೆನೇ ಹಾಕೋದಿಲ್ಲ ನಾ.
ನಮ್ಮಣ್ಣ ಭಾಳ ಸುಮಾರು ಅದಾನ, ಎರಡ್ ಸತ ಪೊಲೀಸ್ ಸ್ಟೇಷನಿಗೆ ಹೋಗಿ ಬಂದಾನ.
ಗಾಡಿ ಆಕ್ಸಿಡೆಂಟ್ ಮಾಡಿ ಹೋಗ್ಯಾನವ, ಕೊಲೆ ಮಾಡಿ ಹೋಗಿದ್ ನಾನು.
ಬೇಕಂತ ಗಾಡಿ ಹಸಿದ್ದ, ನಿನಗ್ ಗೊತ್ತಿಲ್ಲ ಅಷ್ಟೇ.
ಅವ್ನ ಗಾಡಿ ಬತ್ತಂದ್ರೆ ಸೈಡಿಗೆ ನಿಂತು ಬಿಡ್ತಾನ.
ಏನ್ ಮಾಡೋದೀಗ? ನೀ ನಿಮ್ಮ ಮನ್ಯಾಗ ಕೇಳ್ತಿ?
ವಾಲೆಪ್ಪನ ಒಂದ ಬಿಡ್ತಾನ ನಮ್ಮ ಅಪ್ಪ. ಐನೂರು ರೂಪಾಯಿ ತುಡು ಮಾಡಿದ ದಿನ ಸಿಟ್ಟಿಳಿದಿಲ್ಲ ಅವಾಗ.
ಮತ್ತೆ ಯಾವಾಗ ಕೇಳ್ತಿ?
ಐನೂರು ರೂಪಾಯಿ ತುಡು ಮಾಡಿದ್ ಮರತ್ ಮ್ಯಾಗ
ಯಾವಾಗ ಮರಿತಾರ ಅದನ್ನ?
ನನಗೇನು ಗೊತ್ತು?
ಹಂಗಾದ್ರ ನಾವಿಬ್ರು ಈ ಜನ್ಮದಾಗ ಕೂಡಲ್ಲಂತಿ.
ಹಂಗೆ ಅನ್ಬೇಡ, ನೀವು ಇರ್ಲಿಕ್ಕೆ ಸತ್ತ ಹೋಗ್ಯನ.
ನಮ್ಮ ಮನ್ಯಾಗ ಎಲ್ಲ ಗೊತ್ತಾಗೈತಿ, ಈ ಸತ ಪಕ್ಕ ಗಂಡ್ ನೋಡ್ತಾರ.
ಗೂಗಲ್ನಾಗ ಸರ್ಚ್ ಮಾಡ್ಲೇನ ಹಿಂಗಾದಾಗ ಹೆಂಗೆ ಮಾಡೋದಂತ.
ಹಾ ನೋಡು.
ಲೇ ಸ್ಲೋ ಮೋಷನ್ ಸುಬ್ಬೆ, ಗಿರ್ನಿ ಮಲ್ಯ ನೋಡಿನ?
ಏ ಚೌಕ್ ಎಲ್ಲಪ್ಪ, ನನಗೆ ಯಾಕೆ ಸ್ಲೋ ಮೋಷನ್ ಅಂತಿ? ಸುಬ್ಬು ಅನ್ನ ಸಾಕು.
ನೀ ಮಾತಾಡೋ ಮಾತ್ನಾಗ ಗೊತ್ತಾಕತಿ ಎಷ್ಟು ಸ್ಲೋ ಮಾತಾಡ್ತಿ ಅಂತ. ಹೊಟ್ಟಿಲಿದ್ದ ಹೆಣ್ಮಗಳಿಗೆ ನಿನ್ನ ಮಾತಿಗೆ ರನ್ನಿಂಗ್ ಇಟ್ರೆ ಆಕಿನ ಫಸ್ಟ್ ಬರ್ತಾಳ.
ಗಿರಣಿ ಮಲ್ಯ ಯಾಕೆ ಬೇಕು ನಿನಗೆ?
ಕೆಲಸ ಇತ್ತಾಳ.
ನನ್ನ ಮುಂದೆ ಹೇಳಾರ್ದಂಥದ್ದು ಐತನ? ನೀ ಹೇಳಿದ್ರ ಊರನ್ನವ್ರು ಯಾರಿಗಾರ ಹೇಳ್ತೀನಂತ ಮಾಡಿ ಅನ ಚೌಕ.
ಗೊತ್ತಿದ್ರ ಅಷ್ಟೇ ಹೇಳ, ಎಲ್ಲಾರ್ದು ವನ ದಿಮಾಕ ಕಿಸಿಬೇಡ.
ಗೊತ್ತಿಲ್ಲ.
ನಿನ್ನ ಗಂಟು ಹಾಕೊಳಕ್ ಗಟ್ಟಿರ್ಬೇಕು. ನಿನ್ನ ಮಾತು ಅಷ್ಟ ಸ್ಲೋನೋ ಕೆಲಸನೂ ಸ್ಲೋನೋ ದೇವ್ರಿಗೆ ಗೊತ್ತು.
ಚೌಕ ಸಿಕ್ರ ಏನಂತ ಹೇಳಿ?
ಚೌಕ ಕೇಳಾಕಂತಿದ್ದ, ಯಾವುದಕ್ಕೂ ಫೋನ್ ಮಾಡಂದನಂತ ಹೇಳ.
ಆತ್ ತಗೋ.
ಮುಖದಾಗ ಮೂಲ್ಯಾದಾಗೈತಿ, ಅದಕ್ಕೆ ಮಾತು ಸ್ಲೋ ಬರಾಕುಂತಾವಂತ ಅನ್ಸುತ್ತೆ.
ನನಗ ಅಂತ ಅವನು ಮುಖದಾಗ ಮೂಲ್ಯಾದಾಗೈತಂತ ತೋರಿಸಂದ್ರ ಬರ್ತೀನಿ ಅಂದ್ರ ಡಾಕ್ಟರ್ ಕಡೆ.
ಮೊದಲು ರೊಕ್ಕ ಮಾಡ್ಬೇಕು. ನನ್ನ ನೋಡಿ ಕೊಡ್ತಾರೋ ಬಿಡ್ತಾರೋ, ರೊಕ್ಕ ನೋಡಿ ನಿಮ್ಮ ಅವ್ನ ಕೊಟ್ಟ ಕೊಡ್ತಾಳೆ ಪಕ್ಕ.
ಏನ್ ಮಾಡವದಿ?
ಊರಾಗ ಈಗ ನಾಲ್ಕು ಗಿರಣಿ ಅದಾವು. ಖಾರ ಕುಟ್ಟು ಮಷಿನ್ ಹಾಕ್ತೀನಿ, ಅದ್ರ ಮಗ್ಲ ಶಾವಿಗೆ ಮಷೀನು ಹಾಕ್ತೀನಿ, ಹಂಗೆ ಶೇಂಗಾ ಎಣ್ಣೆ ಕುಸ್ಬಿ ಎಣ್ಣೆ ತಯಾರು ಮಾಡೋ ಗಾನ ಹಾಕ್ತೀನಿ. ಅದ ಖಾರ ಕೊಟ್ಟು ಮಷಿನ ಗಿರಣಿದು ಫ್ರಾಂಚೈಸಿ ಕೊಡ್ತೀನಿ. ಒಂದು ನೂರು ಔಟ್ಲೆಟ್ ಅದು ಅಂದ್ರೆ ಸಾಕು, ಮನ್ಯಾಗ ಕುಂತು ಆರಾಮ್ ತಿನ್ಬೋದು. ನಿಮ್ಮವ್ ಏನೂ ಅನ್ನಂಗಿಲ್ಲ.
ಇಷ್ಟೆಲ್ಲ ಮಾಡ್ಬೇಕಾದ್ರೆ ಎಷ್ಟು ಟೈಮ್ ತಗೋತೈತಿ?
ಅಂದಾಜು ಅಂದರೂ ಹತ್ತು ವರ್ಷ ಅನ್ಕೊಂಡೀನಿ.
ನಿನ್ಗೆ ಎಷ್ಟು ವಯಸ್ಸಿಗ?
ಹೋಳಿ ಹುಣ್ಣಿ ಮೂವತ್ತೊಂದು ಮುಗಿದು.
ನಿಂಗೆ ನಲ್ವತ್ತು ವಯಸ್ಸಾಗೋ ಮಟ್ಟ ನಮ್ಮ ಮನ್ಯಾಗ ಸುಮ್ ಕುಂದಿರ್ತಾರಂತ ಮಾಡಿ ಏನ?
ಮತ್ತೇನು ಮಾಡೋಣಂತೆ ಅದನ್ನ ಹೇಳು.
ನನ್ನ ಹಂತಲ್ಲಿ ಒಂದು ಪ್ಲ್ಯಾನ್ ಐತಿ.
ಏನು?
ನಾ ಟೇಲರಿಂಗ್ ಕಲಿತೇನೆ, ಫ್ಯಾಷನ್ ಡಿಸೈನರ್ ಆಗ್ತೇನೆ.
ನಿನ್ನ ಗೆಳತಿ ಅದ ಟೈಲರಿಂಗ್ ಕಲ್ತು ನಮ್ಮ ಮನ್ಯಾಗ ಜಂಪರ್ ಕುಬ್ಸಕ್ಕೆ ನಲ್ವತ್ತು ರೂಪಾಯಿ ತಗೋತಾಳೆ. ನೀ ಫ್ಯಾಷನ್ ಡಿಸೈನರ್ ಆಕೆ.
ಈ ಕಾಸ್ಟ್ ಅನ್ನೋದು ಯಾಕರ ಐತೇನ? ಈ ಜಾತಿ ಅನ್ನೋದು ಇರ್ಲಿಲ್ಲ ಅಂದಿದ್ರ ನಾವಿಬ್ರು ಮದುವೆ ಆಗಿ ಆರಾಮಾಗಿರ್ಬೋದಿತ್ತು.
ಬಡವರಾದ್ರೆ ಜಾತಿ ಲೆಕ್ಕಾಚಾರ ಹಾಕ್ತಾರೆ, ಅದ ಸಾವ್ಕಾರ ಮಂದಿ ಈ ಜಾತಿ ಗೀತಿ ಏನು ನಡೆಯಂಗಿಲ್ಲ ಅವ್ರಿಗೆ.
ಅಡ್ಡ ಬರೋದು ಅದಲ್ಲ.
ರೊಕ್ಕ ಮಾಡಿದ್ನಂದ್ರೆ ಅದ ಬ್ರಿಡ್ಜ್ ಹಾಕಿತ್ತು ನಮಗೆ. ಅದ ನೋಡು ವಿರಾಟ್ ಕೊಹ್ಲಿ, ಅನುಷ್ಕಾ ಶರ್ಮಾ ಅವ್ರ ಕಾಸ್ಟ್ ಬಗ್ಗೆ ಯಾರು ಕೇಳ್ತಾರೆ? ಯಶ್ ರಾಧಿಕಾ ಅವ್ರ ಕಾಸ್ಟ್ ಬಗ್ಗೆ ಯಾರು ಮಾತಾಡ್ತಾರೆ? ಹಂಗೆ ನಮ್ಮ ಹಾರ್ದಿಕ್ ಪಾಂಡ್ಯ, ನಟಾಶಾ ಸ್ಟಾಕ್ಸ್ ನಟಾಶಾ ಸ್ಟಾಂಕ್ ಆಕಿನ ಹೆಸ್ರೇನು ಸ್ಟಾಂಕೋವಿಸ್ ಏನೈತಿ, ಅವ್ರ ಕಾಸ್ಟ್ ಅವ್ರಿಗೆ ಅಡ್ಡ ಬಂತ? ಹ್ಞೂ ಹ್ಞೂ ಯಾವುದೂ ಬರೋದೇ ಇಲ್ಲ. ರೊಕ್ಕ ಇದ್ರೆ ಕಾಸ್ಟ್ ಸಂಬಂಧ ಇಲ್ಲ, ರೊಕ್ಕ ಮಾಡ್ಬೇಕು ಅಷ್ಟೇ ಸತ್ಯವ.
ಮತ್ತ ನೀನು ದೊಡ್ಡ ದೊಡ್ಡ ರೊಕ್ಕ ಮಾಡ್ಲಾ?
ಅದಕ್ಕೆ ಟ್ಯಾಲೆಂಟ್ ಬೇಕು.
ನೀನ್ ಹಂತಕ್ಕೆ ಐತಲ್ಲ,
ಗಿರ್ನ್ಯಾಗ ಕುಂತು ಕುಂತು ನನ್ನ ಟ್ಯಾಲೆಂಟಿಗೆ ಹಿಟ್ ಹತ್ತೈತಿ.
ಜಾಡ್ಸ್ಕೊ ತೊಳ್ಕೊ.
ನಾನು ನಿನ್ನ ಬಿಟ್ಟು ಬೇರೆ ಹುಡುಗಿನ ಮದುವೆ ಆಗಿದ್ದೆ ಅಂದ್ರೆ ವರದಕ್ಷಿಣೆ ಕೊಡಿದ್ರೆ, ಅದ ವರದಕ್ಷಿಣೆ ನಾನು ಖಾರ ಕೊಟ್ಟು ಮಷಿನ್ ಹಾಕ್ಬೇಕಂತ ಮಾಡಿದ್ದೆ.
ಅಂದ್ರ ನೀ ವರದಕ್ಷಿಣೆ ತಗೋತಿ?
ನಿನಗಲ್ಲ, ಬೇರೆ ಹುಡುಗಿನ ಆಗಿದ್ದಂದ್ರೆ.
ನಾವಿಬ್ರು ಪ್ರೀತಿ ಮಾಡೀವಿ. ನೀವು ವರದಕ್ಷಿಣೆದೆಲ್ಲ ಮಾತಾಡ್ಬೇಡ, ನಂಗೆ ಅಳು ಬರ್ತೈತಿ.
ಅಳ್ಬೇಡ ಸತ್ಯವ, ಅಳ್ಬೇಡ ಅಂದ್ಯಾ. ನೆಗಡಿ ಆಗೈತಿ ಮೊದ್ಲ, ಮೂಗು ಸೊರತ್ನಿಂದ. ಸತ್ಯವ.
ನಾವಿಬ್ರು ಮದ್ವೆ ಆದ್ರ ನಾ ಹೊರಗೆ ಹೋಗಿ ಕೆಲಸ ಮಾಡಿ ನೀನು ವರದಕ್ಷಿಣೆ ಮುಟ್ಟಿಸ್ತೇನೆ.
ಸುಮ್ಮ. ಸತ್ಯವ.
ಏ ಮಲ್ಯ, ಇಲ್ಲಿ ಕುಂತಿಯ ನೀ?
ಯಾಕೆ ಏನಾತ?
ಅಲ್ಲಿ ಚೌಕ ನಿನ್ನ ಹುಡ್ಕಾಡಕತ್ತಾನ.
ಚೌಕ ಎದ್ರ ಸಂಬಂಧ?
ಕೇಳಿದ್ರೆ ಹೇಳಲಿಲ್ಲವ.
ಕೈಯಾಗ ಏನ್ರ ಹಿಡ್ಕೊಂಡ್ ಬಂದಿದ್ದಾನ?
ಹ್ಞೂ, ಏನ ತಿರುಗಿಸ್ಕೋತ ಬಂದಿದ್ದ.
ಏನ?
ಗಾಡಿ ಚಾವಿ.
ಚಾವ್ಯಾ? ಆತೋಗ ಬೆಟ್ಟಕ್ಕೇನೆ.
ಮಕಾರ ತಕ್ಕೊಂಡಿಂದ.
ಮಖಕ್ಕೇನ್ರ ಹತ್ತೈತನ?
ಹ್ಮ್.
ಆತೋಗ ಬೆಟ್ಟಕ್ಕೇನೆ.
ಮಗ್ಲ್ ಯಾವ್ದೋ ಗಿನಿ ಹಿಡ್ಕೊಂಡ್ ಕೂತಾನ ಮಗ. ಮುಖಕ್ ಮೂಲಾದಂದ ಆಗೈತಿ.
ಈಗೇನ್ ಮಾಡೋದು?
ಸಬಕಾರ ಜಳಕ ಮಾಡಿದ್ರೆ ಎಲ್ಲ ಸ್ವಚ್ಛ ಆಗ್ಬಿಡ್ತೈತಿ.
ಅದಲ್ಲ, ನಮ್ಮಣ್ಣ ಗೊತ್ತಾದಂಗ ಕಾಣುತ್ತೆ. ಮನಿಗ್ ಹೋದ್ರೆ ಉಳ್ಸಂಗಿಲ್ಲ ಅವ.
ಏನು ಮಾಡೋಣಂತಿ?
ಓಡೋಗುನು.